ನಮಸ್ಕಾರ ಎಲ್ಲರಿಗೂ, ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ Basic Agri Videosಗೆ ಸ್ವಾಗತ. ನಾವು ಇವತ್ತು ಶ್ರೀಗಂಧ ಗಿಡದ್ದು ಹೆಂಗೆ ಹಚ್ಚಬೇಕು ಮತ್ತು ಹೆಂಗೆ ಹೆಂಗೆ ಅದ್ರದ್ದು profit ಹೆಂಗೈತೆ ಅನ್ನೋದು ಒಂದು ವಿಡಿಯೋ ಮಾಡ್ಲಾಕತ್ತಿದ್ದೆವು. ಇದು ಶ್ರೀಗಂಧಿಂದ ಫಡ ಐತಿ ನೋಡ್ರಿ. ಇದು 4ರಿಂದ 5 ವರ್ಷ ಆಗೈತಿ ಈಗ. ಇದು ಟೋಟಲ್ 10ರಿಂದ 15 ವರ್ಷ ಬೇಕ್ರಿ ಶ್ರೀಗಂಧ ಫುಲ್ ಗಿಡ ಆಗ್ಲಕ್ಕ. ಮತ್ತು ಇದು ಏನಪ್ಪ ಅಂತಂದ್ರೆ ಒಂದು ಗಿಡದಿಂದ ಒಂದು ಸಾಲಿಂದ ಇನ್ನೊಂದು ಸಾಲು 12ರಿಂದ 14 ಫೀಟ್ ಇರಬೇಕು. ಮತ್ತು ಹಾಗೂ ಒಂದು ಗಿಡದಿಂದ ಇನ್ನೊಂದು ಗಿಡನೂ 12ರಿಂದ 14 ಫೀಟ್ ಇರಬೇಕು. ಈ ಶ್ರೀಗಂಧ ಗಿಡಗಳು ಅಂದ್ರೆ ತಾವು ಸ್ವಂತ ಗಂಧ ತಯಾರು ಮಾಡ್ಕೊಳ್ಳೋದಿಲ್ಲ ರೀ ಅವು. ಅದಕ್ಕೆ ನೀವು ಬೇರೆ ಗಿಡಗಳು ಹಚ್ಬೇಕಾಗ್ತದೆ. ಅದ್ರೊಳಗೆ ನೀವು ಪಪ್ಪಾಯ ಹಚ್ಬೋದು, ಪೇರು ಗಿಡ ಹಚ್ಬೋದು, ನುಗ್ಗಿಕಾಯಿ ಗಿಡ ಹಚ್ಬೋದು, ನಿಂಬೆಕಾಯಿ ಗಿಡ ಹಚ್ಬೋದು. ಅವೆಲ್ಲ ಗಿಡ ಹಚ್ಚಿದ್ರಿ ಅಂದ್ರೆ ಎರಡು ಶ್ರೀಗಂಧಿನ ನಡು ಒಂದು ಗಿಡ ಹಚ್ಚಬೇಕು. ಆ ಗಿಡ ಹಚ್ಚಿದ್ರಿ ಅಂದ್ರೆ ಆ ಗಿಡದ ಗಂಧ ಅದು ಹೀರ್ಕೊತೈತಿ. ನಾವಿಲ್ಲಿ ಮತ್ತಿ ಕಟ್ಟಿಗೆ ಅಂದ್ರೆ ಅದು ಬೇವಿನ ಹೆಬ್ಬೇವು ಆ ಥರ ಮಲಬಾರ್ ಬೇವು ಆ ಥರ ನೋಡು, ಆ ಗಿಡ ಹಚ್ಚಿದೆವು ನಾವು ಎರಡು ಗಿಡದ ನಡುವೆ. ಹಾಗೆ ಇಲ್ಲಿ ಕೋಳಿನೂ ಸಾಕಿದಾರ್ರಿ ಮನೆಗೆ ಮನೆಗೆ ಅಂತೇಳಿ. ಇದು ಟೋಟಲ್ sandalwood ನಿಮಗೆ ಒಂದು ಗಿಡದಾಗ 20ರಿಂದ 25 kg sandalwood ಬರ್ತೈತಿ. ಮತ್ತು 1 kg ಮಾರಿದ್ರೆ ಹಂಗೆ 15ರಿಂದ 20 ಸಾವಿರ ರೂಪಾಯಿ ಐತಿ. ಹಂಗಂದ್ರೆ ನಿಮಗೆ ಒಂದು ಗಿಡಕ್ಕೆ ಏನಿಲ್ಲ ಅಂದರೂ 4ರಿಂದ 5 ಲಕ್ಷ ರೂಪಾಯಿ ಆಕೈತಿ ಒಂದು ಗಿಡಕ್ಕೆ. ಅದು ಶ್ರೀಗಂಧ ಗಿಡದ್ದು ಫಾಯ್ದೆ ಭಾಳ ಐತ್ರಿ. ಇಲ್ಲಿ ನಮ್ಮದು ನೋಡ್ರಿ 4-5 ವರ್ಷದಿಂದ ಫಡ ಐತ್ರಿ ಇದು, ನೋಡ್ಬೋದು ನೀವು. ಮತ್ತು ಹೆಬ್ಬೇವು ಅಂದ್ರೆ ಅದು ಮಲಬಾರ್ ಬೇವು ಅಂತ ಹಚ್ಚಿದ್ದೇವಲ್ಲ, ಅದು ಒಂದು ಗಿಡಕ್ಕೆ ಅದು ಒಂದು 10ರಿಂದ 15 ವರ್ಷ ತೊಗೊಳತ್ತದ. ಅದು ಒಂದು ಗಿಡಕ್ಕೆ 3 ಟನ್ ಹೊಣ್ತೈತಿ. ಅದು 1 ಟನ್ನಿಗೆ 3,000 ರೂಪಾಯಿ ಅಂತ ಐತಿ. ಅಂದ್ರೆ ಒಂದು ಗಿಡಕ್ಕೆ ಅದು 9,000 ರೂಪಾಯಿ ಐತಿ. ಮತ್ತು ಆ ಗಿಡಕ್ಕೆ ಬೀಜ ಆಗ್ತಾವ್ರಿ ಬೈನ್ ಗಿಡದ್ದು. ಆ ಬೀಜ 1 kgಗೆ 750 ರೂಪಾಯಿ ತನಕ ಮಾರ್ತೈತಿ, 700ರಿಂದ 800 ರೂಪಾಯಿ ತನಕ. ಇದು ನೋಡ್ರಿ ಶ್ರೀಗಂಧ ಮರದ್ದೆಲ್ಲ ಇನ್ಫಾರ್ಮೇಷನ್ ನಾ ಇಲ್ಲಿ ಬರ್ದು ಹೇಳೀನಿ ನಿಮಗೆ. ಮತ್ತು ಇದು ಮಲಬಾರ್ ಬೇವು ಅಂತ ಐತಿ, ಇದು ಬರ್ದು ಹೇಳಿನು. ಅಂದ್ರೆ ಎರಡು ಗಿಡದ ಶ್ರೀಗಂಧ ಗಿಡದ ನಡು ಒಂದು ಬೇರೆ ಯಾವ್ದಾರು ಗಿಡ ಹಚ್ಬೇಕು ನೀವು. ಪೇರು ಅರೆ, ಪಪ್ಪಾಯ ಅರೆ, ನಿಂಬೆ ಗಿಡ ಅರೆ, ನುಗ್ಗಿಕಾಯಿ ಗಿಡ ಅರೆ. ಯಾಕಪ್ಪ ಅಂತಂದ್ರೆ ಅವು ಗಂಧ ಸ್ವಂತ ತಯಾರು ಮಾಡ್ಕೊಳ್ಳೋದಿಲ್ಲ ರೀ, ಅವು ಬೇರ್ದಲ್ಲೇ ಎಲ್ಲ ಹೀರ್ಕೊಂಡು ಗಂಧ ತಯಾರಾಕೈತಿ. ಇದು ನೋಡ್ರಿ ಫಡ ಫುಲ್ಲ 4-5 ವರ್ಷದಿಂದ ಐತಿ. ನಾ ಒಂದು 10 ವರ್ಷ ಇಷ್ಟು ಆಯ್ತು ರೀ, ಇದು ಫೈನಲ್ ಮುಗಿತೈತಿ. ನೀವು ಇದರ ಕೋಟಿಗಟ್ಟಲೆ ಗಳಿಸ್ಬೋದು. ವಿಡಿಯೋವನ್ನು ಕೊನೆ ತನಕ ನೋಡಿ. ಹಾಗೆ ನಮ್ಮ ಚಾನಲ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ಗೆ. ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು ಗೆಳೆಯರೆ.